ನಾವು ಪಾಠ ಮಾಡೋಕ್ಕೆ ಶುರು ಮಾಡಿ ಸುಮಾರು ಸಮಯ ಆಗಿದೆ. ಈಗ ರಜಾ ಹೋಗೋ ಸಮಯ. ನಾವು ಪಾಠ ಮಾಡಿದ್ದನ್ನೆಲ್ಲ ಗುಡ್ಡ ಹತ್ತಿಸ್ಬಿಡ್ಬೇಡಿ, ಸ್ವಲ್ಪ ನೆನ್ಪಿಟ್ಕೊಳ್ಳಿ ಎಲ್ಲದನ್ನು. ಬೆಳಗ್ಗೆ ಬೇಗ ಏಳೋದು, ಆಚಾರ ವಿಚಾರನೆಲ್ಲ ಮರಿಬೇಡಿ. ಮನೆಗೆ ಹೋದ ತಕ್ಷಣ ಯಾವ್ಯಾವುದೋ ಆಹಾರ ಹೇಗೇಗೋ ದಿನಚರಿ ಮಾಡಬೇಡಿ. ಸ್ವಲ್ಪ ಶಿಸ್ತಾಗಿ ಕ್ರಮವಾಗಿರಿ. ಈಗ ಪೋಷಕರೆಲ್ಲ ಬರ್ತಾರೆ, ಸ್ವಲ್ಪ ಗಂಭೀರವಾಗಿರಿ ಆಯ್ತಾ?
ಹಾ ಆಚಾರ್ಯಾಣಿ.
ಹರೇ ರಾಮ. ಬನ್ನಿ ಬನ್ನಿ.
ಕ್ಷೇಮವೇ ಆಚಾರ್ಯಾಣಿ?
ಹಾ, ನಾವು ಕ್ಷೇಮ. ನೀವು?
ಏನೋ ಇರುತ್ತೆ ಪ್ರತಿದಿನದ್ದು, ನಿಮಗೆ ಗೊತ್ತಲ್ಲ. ಮಕ್ಕಳೆಲ್ಲ ಹೇಗೆ ಕಲಿತಿದ್ದಾರೆ?
ನಾವು ಒಂದಿಷ್ಟು ಕಲ್ಸಿದ್ದೀವಿ, ಅವರೊಂದಿಷ್ಟು ಕಲ್ಸ್ಕೊಂಡಿದ್ದಾರೆ ಅಲ್ವೇನ್ರ ಮಕ್ಕಳ?
ಹಾಗಾದ್ರೆ ಸಾಕು. ನನಗೂ ವಯಸ್ಸಾಗ್ತಾ ಬಂದಿದೆ. ಮನೇಲಿ ಬೇರೆ ಅವ್ರ ಮನೆಯಿಂದ ಒಂದ್ಸಲಿ ಹೊರಗೆ ಹೋದ್ರೆ ಬರೋದ್ ಬೇರೆ 2 ದಿನ ಕಳಿಯತ್ತೆ. ಮನೇಲಿ ಕೊಟ್ಟಿಗೆ ಇದೆ, ಇರೋದು ಒಂದೇ ದನ, ಆದ್ರೂ ಒಂದು ದನ ಸಾಕೋಕೆ ಏನ್ ಕಮ್ಮಿನಾ? ಆದ್ರೂ ಕಷ್ಟ ಆಗತ್ತೆ. ಮನೇಲಿ ಅತ್ತೆ ಮಾಮ ಇದ್ದಾರೆ, ಅವ್ರು ಬಿಟ್ಟಿರಕ್ಕಾಗತ್ತಾ? ಅವ್ರನ್ನ ಯಾರು ನೋಡ್ಕೊಳ್ತಾರೆ? ಅದಕ್ಕೆ ಅವರು ಜೊತೆಗಿದ್ದಾರೆ. ಇವ್ರನ್ನೆಲ್ಲ ಸಂಭಾಳಿಸ್ಕೊಂಡು ನಾನ್ ನನ್ನ ಕೆಲಸ ಮಾಡಿ ಅಡಿಗೆ ಮಾಡಿ ಅವ್ರಿಗೆ ಬಡಿಸಿ ಎಲ್ಲ ಮಾಡತಕ ಅಯ್ಯೋ ರಾಮ, ಸುಸ್ತಾಗೋಗುತ್ತೆ. ನಿಮಗೆಲ್ಲ ಗೊತ್ತಲ್ಲ ಆಚಾರ್ಯನಿ, ಸಂಸಾರ ತಾಪತ್ರಯ. ಸಾಕು, ಏನಂದ್ರು 5 ಜನ ಇದ್ದಾರೆ, ಕರ್ಕೊಂಡು ಹೋಗ್ಬಿಡ್ತೀನಿ ಮನೆಗೆ.
ನಿಮಗೆ ಸಾಕು ಅನ್ಸಿದ್ರೆ ಸಾಕು.
ಕರ್ಕೊಂಡು ಹೋಗ್ತೀನಿ ಆಚಾರ್ಯನೇ, ಹಾಗಾದ್ರೆ ಬರ್ತೀವಿ.
ಹರೇ ರಾಮ.
ಅಮ್ಮ.
ಅಯ್ಯೋ ಏನ್ರೆ ಮಕ್ಕಳ ಈ ತರ ಸೊರ್ಗೋಗಿದ್ದೀರಾ? ಬನ್ನಿ ಅಮ್ಮ. ಆಯುರ್ವೇದಿ, ಆಯುರ್ವೇದಿನಿ ಇಲ್ಬಾ, ಹೋಗಿ ತರಕಾರಿ ಕಮ್ಮಿ ಇದೆ, ತರಕಾರಿ ತಗೊಂಡ್ ಬಾರೆ.
ಹಾ ಅಮ್ಮ. ಹಾ ಅಮ್ಮ.
ಹಾ, ವೈಯಾಕರಣಿ ಇಲ್ಬಾ.
ಹಾ ಅಮ್ಮ.
ಹಾ, ಹೋಗಿ ಹಾಲು ಸ್ವಲ್ಪ ಕಮ್ಮಿಯಾಗಿ ಹೋಗಿದೆ ಮರೈತಿ, ಹೋಗಿ ತಗೊಂಡ್ ಬಾರೆ. ಜ್ಯೋತಿಷಿ, ಓ ಜ್ಯೋತಿಷಿ, ಜ್ಯೋತಿಷಿ,
ಆಮ. ಎಂತ?
ಹೋಗಿ ಬಾಳೆ ಎಲೆ ಇದೆ, ಹಿತ್ಲಕ್ಕಿಂತ ಒಂದ್ ಸ್ವಲ್ಪ ಹಿಂದಿದೆ, ಹಿತ್ಲಲ್ಲಿರೋದೆಲ್ಲ ಖಾಲಿಯಾಗಿ ಹೋಗಿದೆ, ಹೋಗಿ ತಗೊಂಡ್ ಬಾ. ಹಾ ತಾರ್ಕಿಕಿ,
ಹಾ ಅಮ್ಮ.
ತುಪ್ಪ ತಗೊಂಡ್ ಬಾ.
ಹಾ ತಗೊಂಬರ್ತೇನೆ.
ತುಪ್ಪ ಕೊಡೋರ್ ಮನೆ ಗೊತ್ತು ತಾನೆ?
ಓ ಗೊತ್ತಪ್ಪ ಗೊತ್ತು, ತಗೊಂಬರ್ತೀನಿ ಅಮ್ಮ.
ಹಾ ರಾಗ, ಹಾ ಅಮ್ಮ, ಕರೆದೆ. ಅನ್ನಕ್ಕಿಟ್ಬಿಡ್ತೀಯಾ? ನಾನೊಂದ್ ಸ್ವಲ್ಪ ತೋಟದ ಕಡೆ ಹೋಗಿ ಬರ್ತೀನಿ. ಹಾ, ನೋಡ್ಕೊಳ್ತಾ ಇರಿ ಕೆಲಸ ಮಾಡ್ತಾರ ಇಲ್ವಾ ಅಂತ.
ಅಮ್ಮ ತರಕಾರಿ, ಅಣ್ಣ ತರಕಾರಿ, ಅಮ್ಮ ತರಕಾರಿ.
ಅಲ್ಲ, ಅಪ್ಪಂಗೆ ವಾತ ಹೆಚ್ಚಾಗಿದೆ, ಅಮ್ಮಂಗೆ ಕಫ ಹೆಚ್ಚಾಗಿದೆ, ಅಜ್ಜಂಗೆ ದೇಹ ಆರೋಗ್ಯ ಸರಿ ಇಲ್ಲ.
ಬನ್ನಿ ಬನ್ನಿ.
ಎಲ್ಲರ ಆರೋಗ್ಯ ಸರಿ ಮಾಡಬೇಕು ಅಂದ್ರೆ ಚೆನ್ನಾಗಿರೋ ತರಕಾರಿನ ತಗೋಬೇಕಲ್ವಾ? ಯಾವ ತರಕಾರಿ ತಗೊಳ್ಳಿ? ಹಾ, ಆಯ್ತು. ಹಾ ಅಣ್ಣ, ಒಂಚೂರು ಚೆನ್ನಾಗಿರೋ ತರಕಾರಿ ತೋರಿಸಿ ಯಾವ್ದೆಲ್ಲ ಇದೆ ಅಂತ.
ಆಲೂಗಡ್ಡೆ ಇದೆ,
ಅಯ್ಯೋ, ಆಲೂಗಡ್ಡೆ ಬೇಡಪ್ಪ. ಈ ಆಲೂಗಡ್ಡೆ ಗೊತ್ತಾ, ತುಂಬಾ ವಾತ ಹೆಚ್ಚು ಮಾಡುತ್ತೆ ಇದು. ಇದನ್ನ ತಿಂದ್ರೆ ವಾತ ಅತಿರೇಕಕ್ಕೆ ಹೋಗ್ಬಿಡುತ್ತೆ. ಆಲೂಗಡ್ಡೆ ಮಾತ್ರ ಬೇಡ, ನನ್ನ ಅಪ್ಪಂಗೆ ಆಗದೇ ಇಲ್ಲ ಇದು.
ಬೀಟ್ರೂಟ್
ಈ ಬೀಟ್ರೂಟ್ ಇದೆಯಲ್ವಾ, ಇದು ಭಾವದುಷ್ಟ ಮಾಡುತ್ತೆ, ತುಂಬಾ ಕೆಂಪಲ್ವಾ, ಅದಕ್ಕೆ ಬೇಡ, ಒಳ್ಳೇದಲ್ಲ ದೇಹಕ್ಕೆ.
ಚೀನಿ ಚೀನಿ ಕಾಯಿ,
ಇದನ್ನೆಲ್ಲ ಯಾಕೆ ಕೊಡ್ತೀರಿ? ಇದು ದೇಹಕ್ಕೆ ಒಳ್ಳೇದಲ್ವಾ? ನಿಮ್ಮ ಹತ್ರ ಏನೋ ಒಂದು ಚೆನ್ನಾಗಿರೋ ತರಕಾರಿನೇ ಇಲ್ವಾ?
ಹೂಕೋಸ್.
ಇದನ್ನೆಲ್ಲ ಯಾಕೆ ಕೊಡ್ತೀರಿ? ಶಾಖೇನ ವರ್ಧತೆ ರೋಗ, ಪಕ್ಕಾ ಗೊತ್ತಾಗುತ್ತೆ ನೀವು ನಿಮ್ಮನ್ನ ನೋಡಿದ್ರೆ. ಒಂದು ತರಕಾರಿನ ಚೆನ್ನಾಗೇ ಇಟ್ಕೊಂಡಿಲ್ವಲ್ಲ ನೀವು. ನಾವ್ ಯಾವ ತರಕಾರಿ ತಗೊಳ್ಳಿ?
ನೀ ಹೇಳ್ತಿರೋದು ನಂಗೆ ಅರ್ಥ ಆಗ್ತಿಲ್ಲ, ಬೇರೆ ಬೇರೆ.
ಅಯ್ಯೋ, ನಿಮ್ ತರಕಾರಿ ನಮಗ್ ಬೇಡ, ನೀವು ಏನಾರು ಹೇಳ್ಕೊಳ್ಳಿ, ಒಂದು ತರಕಾರಿನ ಚೆನ್ನಾಗಿದೆ ನಿಮ್ಮ ಹತ್ರ ಬೇಡ, ಹೋಗಿ. ಶಾಖೇನ ವರ್ಧತೆ ರೋಗ, ಸರಿ ಹೇಳಿದ್ರೆ.
ಎಂತ ಜನ್ರೇನು.
ಹಾಲು
ಹಾಲು ಹಾಲು
ಹಾಲು ಹಾಲು.
ಹಾಂ, ಇಲ್ಲಿ ಬನ್ನಿ. ನನ್ನನ್ನ ಅಮ್ಮ ಹಾಲು ತಗೊಂಬ ಅಂತ ಹೇಳ್ಬಿಟ್ಟು ಕಳ್ಸಿದಾಳೆ. ಇವಾಗ ನಾನು ನಿಮಗೆ ಒಂದಷ್ಟು ಪ್ರಶ್ನೆ ಕೇಳ್ತೀನಿ, ನೀವು ಅದಕ್ಕೆ ಸರಿಯಾದ ಉತ್ತರ ಕೊಟ್ಟರೆ ಮಾತ್ರ ನಿಮಗೆ ಹಾಲನ್ನು ನಾನು ತಗೊಳ್ತೀನಿ.
ಸರಿ ಅಮ್ಮ, ಕೇಳು.
ನಿಮಗೆ ಹಾಲು ಬಗ್ಗೆ ಎಲ್ಲ ಗೊತ್ತಾ?
ಹಾ, ಗೊತ್ತಲ್ಲ.
ಹೌದಾ? ಅಲ್ಲ, ನೀವು ಹಾಲು ಅಂತ ಹೇಳ್ತಿದ್ರಲ್ಲ, ವ್ಯಾಕರಣಶಾಸ್ತ್ರದ ಪ್ರಕಾರ ಹಾಲು ಅಂತ ಉಚ್ಚಾರಣೆ ಮಾಡಿದ್ರೆ ಶುದ್ಧ ತಪ್ಪು ರೀ. ಊಕಾಲು ಜಸ್ವ ದೀರ್ಘ ಪ್ಲುತಃ ಅಂತ ಒಂದು ಸೂತ್ರ ಇದೆ. ಅದ್ರ ಪ್ರಕಾರ ಹಾಲು ಅಂತ ದೀರ್ಘ ಮಾತ್ರ ಹೇಳ್ಬೇಕಾಗಿರೋದು. ನೀವು ಪ್ಲುತ ಹೇಳ್ತಿದ್ರಲ್ಲಿ ನಾಲ್ಕೈದು ಮಾತ್ರ ಕಾಲವನ್ನು ಸೇರಿಸಿ ಹೇಳ್ತಿದ್ರಲ್ಲ.
ಏ ಇಲ್ಲ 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 ಇಲ್ಲ, ನಾ ಮಾತ್ರ ಎಲ್ಲ ಸೇರಿಸಿಲ್ಲ ಹಾಲಿಗೆ. ನಾ ಈಗ ಜಸ್ಟ್ ಶುದ್ಧವಾಗಿ ಕೊಟ್ಟಿಗೆಯಿಂದ ಕರ್ಕೊಂಬಂದು ಹಾಲಿಗೆ.
ಓ ಇಲ್ಲ, ನೀವು ಕೇಳಿ ಇಲ್ಲಿ, ನಾನು ಹೇಳೋದು ನಿಮಗೆ ಅರ್ಥ ಆಗ್ತಿಲ್ಲ, ಬಿಡಿ ಹೋಗ್ಲಿ. ಸುಪ್ತಿಗಂತ ಪದಂ ಅಂತ, ಸುಬಂತ ತಿಂಗಂತ ಇದ್ರೆ ಮಾತ್ರ ಪದ ಸಂಜ್ಞೆ ಅಂತ ಆಗುತ್ತೆ. ಅಲ್ಲ, ಇಲ್ಲಿ ಸುಬಂತನೇ ಇಲ್ಲ. ನೀವು ಹಾಲು ಅನ್ನೋದು ಪದ ಅಂತ ಹೆಂಗ್ ಪ್ರಯೋಗಿಸ್ತಿದ್ದೀರಾ?
ಅಮ್ಮ, ನೀ ಹೇಳಿದ್ ಏನು ಅರ್ಥ ಆಗ್ತಿಲ್ಲಮ್ಮ. ಹಾಲು ಬೇಕಾ? ಶುದ್ಧವಾದ ಹಾಲು ಇದು.
ಇಲ್ಲ ರೀ, ಕೇಳಿ ಇಲ್ಲಿ.
ನಿಮ್ಮ ಹಾಲು ನನಗೆ ಬೇಡ. ಅಪದವನ್ನ ಪದವಾಗಿ ಪ್ರಯೋಗಿಸ್ಕೊಂಡು ಊರಿಡೀ ಹೋಗ್ತಿದ್ದೀರಲ್ಲ ನೀವು, ಅದು ಮೊದಲನೇ ತಪ್ಪು. ಅದ್ರ ಮೇಲೆ ಅಪಭ್ರಂಶವಾಗಿ ಆ ಶಬ್ದವನ್ನ ನೀವು ಪ್ರಯೋಗಿಸ್ತಿದ್ದೀರಲ್ಲ. ಒಂದು ವೇಳೆ ನಿಮ್ಮ ಈ ಹಾಲನ್ನ ನಾನು ಪ್ರಯೋಗಿಸಿದ್ರೆ ನಾನು ಪಾಣಿನಿ ಮಹರ್ಷಿಗೆ ಮಾಡುವಂತಹ ಅಪಚಾರ ಅದು. ಛೇ ಛೇ, ನನಗೆ ನಿಮ್ಮ ಹಾಲು ಬೇಡ.
ಶುದ್ಧವಾದ ಹಾಲಮ್ಮ.
ಬೇಡ ರೀ ಬೇಡ, ನಾನು ಬೇರೆ ಎಲ್ಲಿ ಬೇಕಾದ್ರೂ ಹುಡುಕ್ತೀನಿ, ನಿಮ್ಮ ಹಾಲು ಮಾತ್ರ ಬೇಡ ನನಗೆ.
ಹಾಲು ಹಾಲು ಶುದ್ಧವಾದ ಹಾಲು.
ಛೇ ಬೇಡ.
ಏನೋ ಬೆಳಿಗ್ಗೆ ಬೆಳಿಗ್ಗೆ ಬರ್ತಾರೆ ವ್ಯಾಕರಣನೋ Gokarna.
ತುಪ್ಪ ಅಣ್ಣ, ನಂಗೊಂದು ಅರ್ಧ ಕೆಜಿ ತುಪ್ಪ ಕೊಡ್ತೀರಾ?
ಹಾ, ಏನಮ್ಮ ಹುಡುಗಿ, ಯಾವಾಗ ಬಂದೆ ಗುರುಕುಲದಿಂದ?
ನಾನು ಬಂದು ಸುಮಾರು ದಿನ ಆಯ್ತು.
ಎಲ್ಲ ಚೆನ್ನಾಗಿ ನಡೀತಿದ್ಯಾ?
ಆ
ಎಲ್ಲದೂ ಚೆನ್ನಾಗಿ ನಡೀತಿದ್ಯಾ?
ಹಾ, ಎಲ್ಲ ಚೆನ್ನಾಗೇ ನಡೀತಾ ಇದೆ.
ತಗೋ ತುಪ್ಪ.
ಹಾ,
ನಂತರ ತುಪ್ಪ ಕೊಡುವವರು ಇಡೀ ಊರಲ್ಲಿ ಯಾರೂ ಇಲ್ಲ.
ಹೌದಾ?
ಹೌದು,
ಅಲ್ಲ, ನನ್ಗೊಂದು ಪ್ರಶ್ನೆ ಇದೆ. ಈ ತುಪ್ಪಕ್ಕಾಧಾರ ಪಾತ್ರೆನೋ ಅಥವಾ ಪಾತ್ರೆಗಾಧಾರ ತುಪ್ಪನೋ ನಿಮ್ಗೇನಾರು ಗೊತ್ತಾ?
ನಂಗೆ ಗೊತ್ತಿಲ್ಲ.
ನನಗಿದ್ರಲ್ಲಿ ಏನ್ ನೋಡಿದ್ರು ಗೊತ್ತಾಗ್ತಾ ಇಲ್ಲ. ಪುಸ್ತಕದಲ್ಲಿ ನೋಡ್ದೆ, ಎಲ್ಲಿ ನೋಡಿದ್ರು ಗೊತ್ತಾಗ್ತಾ ಇಲ್ಲ. ಇದ್ರ ಒಳಗೇನಾರು ಇದೆಯಾ?
ಅಯ್ಯೋ ಅಮ್ಮ, ನನ್ ತುಪ್ಪ,
ತುಪ್ಪ ತಾನೇ, ಆಮೇಲೆ ಕೊಡ್ತೀನಿ ತಡೀರಿ, ನಂಗೊಂದು ಆಧಾರ ಬೇಕು.
ದೇಸಿ ತುಪ್ಪ, ದೇಸಿ ತುಪ್ಪ ಅಮ್ಮ, ದೇಸಿ ತುಪ್ಪ.
ಆದ್ರೆ ಏನ್ ಪ್ರಾಬ್ಲಮ್? ನಾನ್ ನೋಡ್ತಾ ಇದ್ದೀನಿ ತಡೀರಿ.
ನಿಮ್ಮ ಆಧಾರ ಅಂತೆ ಆದಾಯ ಅಂತೆ, ಹೋಗ್ಲಿ ದುಡ್ಡಾರು ಕೊಡಿ.
ತುಪ್ಪನೇ ಕೊಡ್ಲಿಲ್ಲ, ದುಡ್ಡು ಯಾಕ್ರಿ ಕೊಡ್ಲಿ ನಾನು?
ಕೊಟ್ಟಿದ್ನಲ್ಲ, ಅಲ್ಲ ಇದೆಯಲ್ಲ, ನೀವೇ ಚೆಲ್ಲಿದ್ರಲ್ಲ.
ಎಲ್ಲಿದೆ ತೋರಿಸಿ. ಅಲ್ಲಿರೋದಲ್ಲ, ಪಾತ್ರೆಯಲ್ಲಿದ್ಯಾ? ಅದ್ ನನಗೆ ಗೊತ್ತಿಲ್ಲ. ನಿಮಗೇನಾದ್ರು ಇದ್ರಲ್ಲಿ ಆಧಾರ ಕಾಣ್ತಾ ಇದೆಯಾ? ಇಲ್ಲ ಅಲ್ವಾ? ನನಗೂ ಕಾಣ್ತಾ ಇಲ್ಲ. ಛೇ.
ಅಯ್ಯೋ ದೇವ್ರೇ, ನನ್ನ ತುಪ್ಪನೂ ಹೋಯ್ತು, ದುಡ್ಡು ಹೋಯ್ತು.
ಸ ರಿ ರಿ ಸ ದ ಪ ಮ ಪ. ಅಮ್ಮ ಅನ್ನ ಮಾಡಕ್ ಹೇಳಿದಾಳೆ, ನೀರ್ ಹಾಕ ಅನ್ನ ತೊಳೆಯಕ್, ಅಕ್ಕಿ ತೊಳೆಯಕ್ಕೀಗ. ಅಯ್ಯೋ ರಾಮ. ನೀರು. ಓ, ಗೀತೆಯಲ್ಲಿ ಒಂದು ಇದಿತ್ತು, ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ. ಕೆರೆಯ ನೀರನ್ನು ಕೆರೆ. ಸರಿ ಬಲ್ಲ, ನಿಲ್ಲು ನಿಲ್ಲು. ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ. ತಡ್ಕ, ಎಂತ ಪಾಠ ಆಗಿತ್ತು ನಂಗೆ? ಕೆರೆಯ ನೀರನ್ನು, ಇದೇ ತಾಳ ಆಗಿತ್ತ? ಅದೇ ತಾಳನೇ ಆಗಿತ್ತು ಕಾಣ್ತೆ ನಂಗೆ. ಕೆರೆಯ ನೀರನ್ನು ಕೆರೆಗೆ
ಸರಿ ಬರ್ತಾ ಇಲ್ಲ ನೀವು. ಕೆರೆಯ ನೀರನು ಕೆರೆಗೆ.
ರಾಗ,
ಹಾ,
ಏನ್ ಮಾಡ್ತಿದ್ದೀಯಾ? ಅಕ್ಕಿ ಇನ್ನೂ ಇಟ್ಟಾಗ್ಲಿಲ್ವಾ?
ಅಕ್ಕಿ ತೊಳಿತಾ ಇದ್ದೀನಿ.
ಅಯ್ಯೋ ರಾಮ, ಏನೇ ಮಾಡ್ತಿದ್ದೆ ಎಷ್ಟೊತ್ತು?
ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಹೇಳ್ತಾ ಅಕ್ಕಿ ತೊಳಿತಾ ಇದ್ದಿದ್ದಿ.
ರಾಮ, ನೀವಾದ್ರೂ ಹೇಳೋದಲ್ವಾ? ಏನೋ ಒಂದ್ ಹುಡುಗಿ ಕರ್ಮ. ನಡಿ
ಅಮ್ಮ ಸರಿನೇ ಬರ್ತಾ ಇಲ್ಲ ಇನ್ನು ಕೆರೆಯ ನೀರು.
ನಡಿಯೇ ಬಾ ಮಾರಾಯ್ತಿ. ಉಳ್ದವ್ರೆಲ್ಲ ಏನೇನ್ ಮಾಡಿದಾರೇನೋ ನೋಡ್ಬೇಕು. ಇವ್ರು ತಲರೆ ಮಾಡಿದಾರೋ ಅಥವಾ ಅವರಾದ್ರೂ ಕೆಲಸ ಮಾಡ್ಕೊಂಡ್ ಬಂದಿರಬಹುದು. ಈಗ್ಲಾದ್ರೂ ನೋಡ್ತೀನಿ ಹೋಗಿ. ತಡೀರಿ. ತರಕಾರಿ ತಗೊಂಡ್ ಬರಕ್ ಹೋಗಿದ್ದೆ ಅಲ್ವಾ ನೀನು? ಏನಾಯ್ತು?
ಅಲ್ಲಮ್ಮ, ಅಲ್ಲಿ ತರಕಾರಿ ಅಂಗಡಿಗೆ ಹೋದೆ, ಒಂದು ತರಕಾರಿನೂ ಚೆನ್ನಾಗಿಲ್ಲ ಅಲ್ಲಿ. ಒಂದು ನಿನಗಾಗಲ್ಲ, ಒಂದು ಅಪ್ಪಂಗಾಗಲ್ಲ, ಒಂದು ನಂಗಾಗಲ್ಲ. ಅವನಿಗೆ ಬೈದಕ್ಕೆ ಬಂದೆ ನಾನು. ಒಂದು ತರಕಾರಿನೂ ಸರಿ ಮಾರಕ್ ಬರಲ್ಲ ಅವನಿಗೆ, ಮತ್ತೆ ತರಕಾರಿ ತರ್ಲಿ?
ಅಯ್ಯೋ ರಾಮ, ತರಕಾರಿ ತಗೊಂಡ್ ಬರೋದಲ್ವೇನೆ? ನಾನು ಯಾರಿಗೆ ಏನಾಗ್ತಿತ್ತು ಅಂತ ನೋಡ್ಕೊಂಡ್ ಬಡಿಸ್ತಿದ್ದೆ ಅಲ್ವಾ?
ಅದೆಲ್ಲ ಸಂಬಂಧ ಇಲ್ಲಮ್ಮ, ತರಕಾರಿ ಚೆನ್ನಾಗಿರ್ಲಿಲ್ಲ, ತಂದಿಲ್ಲ ಅಷ್ಟೇ.
ಹೌದು ವೈಯಾಕರಣಿ, ಹಾಲ್ ತಗೊಂಡ್ ಬರಕ್ ಹೋಗಿದ್ದೆ ಅಲ್ವಾ? ಹಾಲೆಲ್ಲೋಯ್ತು?
ಆ ಹಾಲ್ ಮಾರೋನ್ಗೆ ವ್ಯಾಕರಣನೇ ಬರಲ್ಲ.
ಮೈಕೋನ
ಅಮ್ಮ, ಆ ಹಾಲ್ ಮಾರೋನ್ಗೆ ವ್ಯಾಕರಣನೇ ಬರಲ್ಲ. ಎರಡು ಪ್ರಶ್ನೆ ಕೇಳಿದೆ, ಅವನಿಗೆ ಹಾಲು ಅನ್ನೋ ಪದ ಉಚ್ಚಾರಣೆ ಸರಿಯಾಗಿ ಮಾಡಕ್ಕೆ ಬರಲ್ಲ. ನಿನ್ನ ಹಾಲು ಬೇಡ ಏನು ಬೇಡ ಅಂತ ಹೇಳ್ಬಿಟ್ಟು ಬಂದೆ ನಾನು.
ಹಾಲ್ ಯಾಕೆ ತಗೊಂಡ್ ಬರ್ಲಿಲ್ಲ?
ಅಮ್ಮ, ಅದು ಅಶುದ್ಧವಾದ ಹಾಲು ಬೇಡ ಅಂತ ಹೇಳ್ಬಿಟ್ಟು ನಾ ಬಿಟ್ಟು ಬಂದೆ.
ಅಯ್ಯೋ ನನಗ್ ಕರ್ಮ.
ಅಮ್ಮ ಅಮ್ಮ, ಕರ್ಮ ಅಲ್ಲ ಅದು, ಕರ್ಮ.
ನಿನಗ್ ಯಾಕಾರು ವ್ಯಾಕರಣ ಕಲಿಸ್ದ ಕಳ್ದನೋ ನನ್ನ ಕರ್ಮ ಅಲ್ಲ ಕರ್ಮ. ತಾರ್ಕಿಕಿ, ತಾರ್ಕಿಕಿ,
ಹಾ ಅಮ್ಮ, ತಡಿ ತಡಿ, ನಾನು ಆಧಾರ ಹುಡುಕ್ತಾ ಇದ್ದೇನೆ.
ತಾರ್ಕಿಕಿ, ತುಪ್ಪ ಎಲ್ಲಿಟ್ಟೆ?
ನಾನು ಆಧಾರ ಹುಡುಕಕ್ಕೆ ತುಪ್ಪನೆಲ್ಲ ಚಲ್ಬಿಟ್ಟು ಬಂದೆ, ಆದ್ರೂ ನನಗೆ ಗೊತ್ತಾಗ್ತಾ ಇಲ್ಲ.
ಅಯ್ಯೋಯ್ಯೋ, ಅವ್ರ ಮನೇಲಿ ಎಂತ ದೇಸಿ ತುಪ್ಪ ಕೊಡ್ತಿದ್ರು, ನಿಮಗೆಲ್ಲ ಗೊತ್ತಿತ್ತಲ್ವಾ? ಹೇಳ್ಬೇಕಿತ್ತು. ಯಾಕೆ ಆ ಥರ ಚಲ್ ಬಂದೆ?
ಎಂತ ದೇಸಿ ತುಪ್ಪ ಆಗಿದ್ರು ನನಗೆ ನನ್ನ ಆಧಾರ ಮಾತ್ರ ಸಿಗ್ಲೇ ಇಲ್ಲ.
ಕರ್ಮ. ಹೌದು, ನೀವು 4 ಜನ ಇಲ್ಲೇ ಇದ್ದೀರಿ, ಇನ್ನೊಬ್ಳೆಲ್ಲೋದ್ಲು? ಜ್ಯೋತಿಷಿ.
ನಾನ್ ನೋಡಲ್ಲಪ್ಪ, ನಂಗ್ ಗೊತ್ತಿಲ್ಲ.
ನಡೀರಿ ಹುಡ್ಕೋಣ, ಬಾಳೆ ಆದ್ರೂ ತಗೊಂಡ್ ಬಂದಿರ್ಬೋದೇನೋ. ಜ್ಯೋತಿಷಿ,
ಓ ಜ್ಯೋತಿಷಿ, ಜ್ಯೋತಿಷಿ, ಓ ಜ್ಯೋತಿಷಿ, ಜ್ಯೋತಿಷಿ,
ಜ್ಯೋತಿಷಿ
ಅಮ್ಮ ಇಲ್ಲಿದ್ದಾಳೆ. ಅಯ್ಯಯ್ಯೋ, ಜ್ಯೋತಿಷಿ, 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 ಏನ್ ಮಾಡ್ತಾ ಇದೀಯಾ?
ಹಾ,
ಬಾಳೆ ಎಲ್ಲೋಯ್ತು?
ಅದೇ ಹುಡುಕ್ತಾ ಇದ್ದೀನಿ.
ಹಾ, ಬಾಳೆ ಏನೇ ಆಕಾಶದಲ್ಲಿ ಹುಡುಕ್ತೀಯಾ?
ಬಾಳೆ ತರಕ್ಕೆ ಮುಹೂರ್ತ ಹುಡುಕ್ತಾ ಇದ್ದೀನಿ.
ಮುಹೂರ್ತನ ಬಾಳೆಗೆ ಏನಾಗಿದೆ?
ಹಾ ಹಾ, ಅಮ್ಮ ನೀ ಮಾತಾಡ್ಸ್ಬೇಡ, ನಂಗೆ ಲೆಕ್ಕ ತಪ್ಪತ್ತೆ. ನಿಲ್ಲು. ಆರ ಇಡ್ಲಿ.
30.
ಅದೇ ನಂಗೆ ಸಿಗ್ತಾ ಇಲ್ಲ. ತಡಿ ತಡಿ, ಇವಾಗ ಸಿಕ್ತು, ಇವಾಗ ಸಿಕ್ತು, ಇವಾಗ ಸಿಕ್ತು, ತಡಿ ತಡಿ, ಇವಾಗ ಹೊರಟೆ.
ಅಯ್ಯೋ ರಾಮ, ನಿಮ್ಮನ್ನೆಲ್ಲ ಮನೆ ಕರ್ಕೊಂಡ್ ಬಂದಿದ್ದೆ ತಪ್ಪಾಯ್ತು. ನಿಮ್ಮನ್ನ ತಗೊಂಡೋಗಿ ಗುರುಕುಲಕ್ಕೆ ಬಿಡ್ತೀನಿ.
ಪುನಃ ಗುರುಕುಲನ ಬೇಡ ಬೇಡ.
ಬನ್ನಿ. ಬರ್ತೀರಾ ಇಲ್ವೋ?
ಮತ್ತೆ ಬಂದ್ರಲ್ಲ.
ಶಾಸ್ತ್ರಗಳನ್ನು ವಿಜ್ಞಾನ ಎಂದು ಕರೆಯುತ್ತಾರೆ. ಭಗವಂತ ಜ್ಞಾನಸ್ವರೂಪ. ಆ ಜ್ಞಾನಸ್ವರೂಪದ ವಿಸ್ತಾರವೇ ವಿಜ್ಞಾನ. ಎಲ್ಲ ಶಾಸ್ತ್ರಗಳಿಗೂ ಮೂಲ ಒಂದೇ. ಹಾಗಾಗಿ ಶಾಸ್ತ್ರಗಳು ಬೇರೆ ಬೇರೆಯಾಗಿಯೇ ಸ್ಥೂಲ ದೃಷ್ಟಿಗೆ ಕಂಡರೂ ಎಲ್ಲದರ ತತ್ವವೂ ಸಂದೇಶವೂ ಒಂದೇ. ವಿರೋಧವಿರುವುದು ಶಾಸ್ತ್ರಗಳಲ್ಲಲ್ಲಪ್ಪ, ಶಾಸ್ತ್ರಿಗಳಲ್ಲಿ ಎಂಬ ಆಚಾರ್ಯರ ಮಾತು ಇಲ್ಲಿ ಸ್ಮರಣೀಯ. ಶಾಸ್ತ್ರಗಳನ್ನು ಎಲೆ, ಸಿಪ್ಪೆ ಇತ್ಯಾದಿಗಳಿಂದ ನೋಡಿದರೆ ಅದರ ತತ್ವ ದೂರವಾಗುತ್ತದೆ. ಆದರೆ ಅದನ್ನು ಅಂತಃಸತ್ವವಾದ ತಿರುಳಿನಿಂದ ತಿಳಿದಾಗ ವಿಚಾರ ತಿಳಿಯಾಗುತ್ತದೆ. ಈ ತತ್ವಕ್ಕೆ ರೂಪಕದ ರೂಪ ಕೊಟ್ಟು ಇಲ್ಲಿ ಬಿಂಬಿಸಲಾಗಿದೆ. ಅಭಿನಂದನೆಗಳು.
ಆಯ್ತು, ಈಗ ಇರ್ಲಿ. ಇವತ್ತು ನಿಮ್ಗೆಲ್ಲ ಅನಧ್ಯಯನ, ಪ್ರಯಾಣ ಮಾಡಿ ಸುಸ್ತಾಗಿರುತ್ತೆ. ನಾಳೆನ್ ಪಾಠ ಶುರು ಮಾಡುವ.
ಬರ್ತೀವಿ.
ಹೋಗ್ ಬನ್ನಿ.